ಭಷ್ಟಾಚಾರದ ಪಿತಾಮಹರು ಯಾರು ಇದ್ರೆ ಈ ದೇಶದಲ್ಲಿ ಬಿಜೆಪಿಯವರು. ಭಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯೇ ಇಲ್ಲ ಅವರಿಗೆ. ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನಿಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದ್ದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ಚನ್ನಪಟ್ಟಣದಲ್ಲಿ.
ಇಲ್ಲಿ ಈಗಾಗಲೇ 2-3 ಸತಿ ಸ್ಲೈಡ್ ಆಗಿದೆ ಸರ್.
ಸರ್ ಒಂಚೂರು ಸೈಡ್ ಸರ್, ಒಂಚೂರು ಹಿಂದೆ ಬರ್ರಿ, ಒಂಚೂರು.
ಇವತ್ತು ಸೇರಿ 5ನೇ ನಿಂತ್ರೆ ಒಂದು 5-6 ಅವರ್ಸ್ ನಿಂತಿರುತ್ತೆ ಸರ್. ತೆರವುಗೊಳಿಸ್ಕೊಂಡು ನಾವು ಬಿಡ್ತಾ ಇದ್ದೀವಿ.
ಚಿನ್ನಣ್ಣ ಒಂಚೂರು
ಹಾಂ ಬಾ.
ಜಾರುತ್ತೆ ಸರ್.
ನೋಡಿ ಮೊಬೈಲ್ ಅಂದ್ರೆ ಮೊಬೈಲ್ ಅಂದ್ರೆ ನ್ಯೂಸ್ ತರ್ತಾರೆ ಸುಂದ್ರಿ ಮೊಬೈಲ್.
ಗೊತ್ತು.
ಬಾ.
ಅಣ್ಣ ಹಿಂದೆ ಬಾರಣ್ಣ ಮೊಬೈಲ್.
ಒಂದ್ಸರಿ
ಇಲ್ಲಿ ಮಣ್ಣು ಇಲ್ಲಿನವರೆಗೂ ಬಂದಿತ್ತು ಸರ್. ಹಾಂ, ಅದಕ್ಕೆ ಸ್ಟಕ್ ಆಗಿದೆ ಸರ್ ಟ್ಯಾಂಕರು ಇದೆಲ್ಲ. ಇಮಿಡಿಯೇಟ್ ಆಗಿ.
ಅದು ಮತ್ತೆ ಅದು ಬಂಡೆ ಬಂಡೆ ಜಾಗ, ಬಂಡೆ ಇದೆ.
ಹಾಂ ಸರ್.
ಮೇಲೆ ಲೂಸ್ ಆಯಿಲ್ ಇದೆಯಲ್ಲ, ಮೇಲೆ ಲೂಸ್ ಆಯಿಲ್ ಇದೆಯಲ್ಲ, ಇವನ್ that also.
ಹಾಂ ಹಾಂ
ಯಾಕೆ ಹೋಗ್ತಾಡ್ತೀರಪ್ಪ?
ಆಯ್ತು ಆಯ್ತು ಆಯ್ತು. ಆಯ್ತು ಆಯ್ತು ಆಯ್ತು, ಟೆನ್ಷನ್ ಮಾಡ್ಕೊಡ್ರಿ, ಆರಾಮ್.
ಸ್ವಲ್ಪ ಹಿಂದೆ ಬನ್ನಿ, ಮೂವ್ ಮಾಡಿ ಮೂವ್ ಮಾಡಿ ಹಂಗೆ.
ಸರ್, SDRF ಟೀಮನ್ನು ಕರ್ಸ್ಕೊಂಡಿದ್ದೀವಿ ಸರ್. ಅವರು ಸಕಲೇಶ್ಪುರದಲ್ಲಿ ಇಲ್ಲಿದ್ದಾರೆ ಸರ್.
ಇದು
SDRF ಏನಾದರೂ ಆ ಥರ ಸ್ಟಕ್ ಆಗಿ ನಮ್ಗೆ ಇದಾದ್ರೆ ಪ್ರಾಬ್ಲಮ್ ಆದ್ರೆ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೀವಿ ಸರ್.
ಇದು ಈ ಕಡೆ ಚಿದು, ಈ ಕಡೆ ಬಾ.
ಹಾಂ, ಒಂದು ಟೀಮ್ ಬಂದಿದೆ ಸರ್.
ಹಾಂ ಬಂದೆ, ತೆಗಿತೇನೆ.
ಅವ್ರು ಬಂದಿದ್ದಾರೆ ಸರ್. ಮತ್ತೆ
ಕೊಡ್ತೀನಿ ಮೇಡಮ್, ಈ ಕಡೆ ನಾನು ಇದ್ದೀನಿ.
ಇದು ಬ್ಯಾಕ್ಗ್ರೌಂಡಲ್ಲಿ ಬರ್ರಿ ಈ ಕಡೆ.
ಅಣ್ಣ. ಹಾಂ, ಬತ್ತೈತೆ ಬತ್ತೈತೆ.
ಸರ್, ಅವರು ಸ್ಟಡಿ ಮಾಡ್ತಾ ಇದ್ದಾರೆ ಸರ್. ನಿನ್ನೆ ಬಂದಿದ್ರು ಸರ್. ಇಲ್ಲೇ ಅವರು ಸ್ಟಡಿ ಮಾಡಿ ಒಂದು ರಿಪೋರ್ಟು
ಸರಿಯಪ್ಪ.
ಅವ್ರು ಏನು ಕಟ್ ಮಾಡಿ.
ಸರ್ ಸರ್ ರಾಜಣ್ಣ ಸರ್, ಒಂಚೂರು ಮುಂದೆ ಬನ್ನಿ ಸರ್.
ಬ್ರದರ್, ತುಂಬಾ ಹಿಂದೆ ಹೋಗ್ಬೇಡಿ.
ಹೋದ್ರ ಹೋದ್ರ.
ಆಲ್ರೆಡಿ.
ಕಟ್ಟಿದ್ದೀವಿ. ಅಲ್ಲಿ ಮೈನ್ ಕವರ್ ಆಗಿದೆಯಲ್ಲ, ಅಲ್ಲೊಂದು ಕಲ್ವರ್ಟ್
ಆ ಕಡೆಯಿಂದ ನೀರು ಬಂದ್ಬಿಟ್ಟು ಆ ಕಲ್ಲುಗಳ ತಳ್ಳಿ ಸ್ವಲ್ಪ ಮಣ್ಣು, ಆ ಟವರು ನಮ್ಗೆ ಹೆದರಿಕೆ ಇತ್ತು ಸರ್.
ಚನ್ನ ಚನ್ನ
ಅದು ತೊಂದರೆ ಇಲ್ಲ ಸರ್. ಟವರ್ ಕರೆಂಟಿಂದು ಸರ್ ಇದು ಎಷ್ಟನೇ ತೊಂದರೆ. ಅದಕ್ಕೆ ಮೇಯ್ನು ಆ ಗುದ್ದು ತುಂಬಿಟ್ಟು 1000 ಮೂಟೆಗಳಲ್ಲಿ ನಾಳೆಯಿಂದಲೇ ಇದಕ್ಕೆ ಸಪೋರ್ಟ್ ಕೊಡ್ತೀವಿ ಸರ್. ಹೌದು ಸರ್, ಕೆಳಗಡೆಯಿಂದನೇ ಸಪೋರ್ಟ್ ಮಾಡೋದು. ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಸರ್, ಒಂದು 5 ನಿಮಿಷ ನಮ್ಮ ಕ್ಷೇತ್ರ ಸಂಬಂಧಪಟ್ಟ 5 ನಿಮಿಷ ಸರ್.
ಅಲ್ಲ, ಈಗಾಗಲೇ ಡೈವರ್ಷನ್ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ಸಾಹೇಬ್,
ಏನು ಪೈಪ್ ಲೈನ್ ಆಗಿದೆ ಸರ್.
ಎತ್ತಿನ
ಸರಿ ಒಂಚೂರು ಹಂಗೆ ಸೈಡು ಈ ರೊಟೇಷನ್ ಮಾಡು, ಹಿಂಗೆ ಹಿಂಗೆ ಲೆಫ್ಟಿಗೆ ಬಾ.
ಟೆಸ್ಟನ್ನು ಮಾಡಿದ್ದೀವಿ ಸರ್. ಇದು ಈಗ ಅದು ಕವರ್ ಆಗಿದ್ರಿಂದ ಇದಾಯಿತು ಸರ್. ನಾವು ಪೈಪ್ ಇದ್ರಿಂದ ಮೇಲ್ಗಡೆ ಮಣ್ಣು.
ಪೈಪ್ ಇದ್ರೆ ಅದು ಎಲ್ಲ ಬಂದ್ಬಿಡೋದಲ್ಲ.
ಹೌದು ಹೌದು, ಅದು ಪೈಪು ಸರ್. ಇದು 3 ಮೀಟರ್ ಡಯಾ ಪೈಪು.
ಇಲ್ಲೇನಾಗಿದೆ, ಎತ್ತಿನೊಳೆ ವರ್ಕ್ ಮಾಡೋಂಥ ಸಂದರ್ಭದಲ್ಲಿ ಸರ್ ತುಂಬಾ ಡ್ಯಾಮೇಜ್ಗಳಾಗಿದೆ ಎಲ್ಲ ಕಡೆ. ನಿಮ್ಗೆ ಎಲ್ಲ ಅರ್ತ್ ವರ್ಕ್ ಮಾಡಿ ತುಂಬಾ ಕಡೆ ಡ್ಯಾಮೇಜ್ಗಳಾಗಿದೆ. ತುಂಬಾ ಮನೆಗಳು ಡ್ಯಾಮೇಜ್ ಆಗಿದೆ, ರಸ್ತೆಗಳು ಡ್ಯಾಮೇಜ್ ಆಗಿದೆ, ತುಂಬಾ ತುಂಬಾ ಡ್ಯಾಮೇಜ್ ಆಗೋಗಿದೆ. ಸೊ ಏನಾಗಿದೆ, ಇದು ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, ಒಂದು ಭತ್ತ ಜೋಳ ಎಲ್ಲವೂ ಕೂಡ ಸರ್ವನಾಶ ಆಗಿದೆ ಸರ್. ಅತಿ ಹೆಚ್ಚು ಈ ಸರ್, ಈ ಸತಿ ನನ್ನ 2019ರಲ್ಲಿ ಬಿಟ್ಟರೆ ಸರ್, ಈ ಸತಿನ ಅತಿ ಹೆಚ್ಚು ಮಳೆ ಆಗಿದೆ ಸರ್. ಹಂಗಾಗಿ ಸರ್
ಏನೇನು ಸೇಫ್ಟಿ ಮೆಜರ್ಸ್ ನೋಡಿ, ಏನೇನು ಮಾಡಬೇಕು.
ಸರ್, ಮತ್ತೆ ಈಗ ಈ ರಸ್ತೆ ಇದಾಗಿರೋದ್ರಿಂದ ಸರ್ ತುಂಬಾ ಹಳ್ಳಿಗಳಿಗೆ ಸಂಪರ್ಕನೇ ಕಡಿದೋಗಿದೆ.
ಆಲ್ಟರ್ನೇಟ್
ಮತ್ತೆ ಇನ್ನೊಂದೇನು ಸರ್, ಇದು ಹೋಗಿ ನ್ಯಾಷನಲ್ ಹೈವೇ
ಸರ್, ಈಗ
ಸರ್, ಈಗ
ಜಾಯ್ನ್ ಆಗುತ್ತೆ.
ಡೈವರ್ಷನ್ ರೋಡ್ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಆಲ್ಟರ್ನೇಟ್ ಇಲ್ಲಿ ಆರ್ಲೆ ಅಂತಂದ್ಬಿಟ್ಟು ಎಸ್ಟೇಟ್ ಓನರ್ ಇದೆ ಸರ್, ಪೂರ್ಣೇಶ್ ಅಂತ ಅಂದ್ಬಿಟ್ಟು ಅವರು ಕೊಡ್ತಾ ಇದ್ದಾರೆ ಸರ್. ನಾವಾಗಲೇ ಮಾತಾಡಿದ್ದೀವಿ ಸರ್.
ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ ಸರ್, ಆ ಕಡೆ ಸ್ಟಾರ್ಟ್ ಮಾಡಿದ್ವಿ.
ಆಲ್ಟರ್ನೇಟ್ ರೋಡು ಇಲ್ಲಿ.
ಬೆಳಿಗ್ಗೆ ಇದು ವಿಲೇಜ್ ರೋಡ್ ಸರ್, ಆ ಕಡೆ ಈಗ 350 ಮೀಟರ್ ಇಲ್ಲಿವರೆಗೂ ಆಗಲೇ ಒಂದು ಕಾಪಿ ಎಲ್ಲ
ಹಾಂ,
3 ಡೇಸ್
ಈ ಮೊದಲು ಯಾವಲ್ಲಾರು ಆಗಿತ್ತ ಹಿಂಗೆ?
ಇಲ್ಲ
ಅದು ರಸ್ತೆ ಮಾಡೋಂಥ ಟೈಮ್ ಡ್ರೈನೇಜ್ ಬೇಕಲ್ಲ ಸರ್. ಒಟ್ಟನ್ನಾಗಿ ರಸ್ತೆ ಮಾಡೋ ಸಂದರ್ಭದಲ್ಲಿ ಡ್ರೈನೇಜ್ ಬೇಕು.
ಸರ್, ಮಾಡ್ತೀವಿ ಸರ್. ಸರ್, 126 ಕಿಲೋಮೀಟರ್ ನಮ್ಗೆ ಈ ಥರ ರೈಲಿಂಗ್
ಮತ್ತೆ ಸರ್, ಅಲ್ಲಿ ಅಫಿಷಿಯಲ್ ಸರ್ ಏನಾಗಿದೆ, ತುಂಬಾ ಕಡಿಮೆ ಇದೆ ಸರ್ ಎಲ್ಲ ಇಲಾಖೆಗಳಲ್ಲಿ. ದಯವಿಟ್ಟು ಅದನ್ನು ಫುಲ್ಫಿಲ್ ಮಾಡಿ
ಇಲ್ಲಿವರೆಗೂ
ಇದು ಮಳೆ ನಿಲ್ಬೇಕಾ ರೆಸ್ಟೋರ್ ಮಾಡಕ?
ಹೌದು ಸರ್, ಸ್ವಲ್ಪ ಮಳೆ ನಿಲ್ಲಬೇಕು. PWD ರಸ್ತೆ ಇದೆ,
PW ಅವ್ರು ಮಾಡ್ಬೇಕಾ, ನೀವು ಮಾಡ್ತೀರಾ?
ಸರ್. ಮತ್ತೆ ಇದು NH connect ಆಗುತ್ತೆ ಸರ್. ಈಗ ಹೋಗಿದ್ರಲ್ಲ ಸರ್ ನಿಮಗೆ, ಅಲ್ಲಿಗೆ ಕನೆಕ್ಟ್ ಆಗುತ್ತೆ ರಸ್ತೆ
ಮೆಟಲ್ ಹಾಕಿ.
ನೀರು ಮಳೆ ಬಿದ್ದಾಗ ನೀರು ಬರ್ತದಲ್ಲ, ನೀರು ಒಳಗಡೆ ಹೋದ್ರೆ ಎಲ್ಲ ಮಣ್ಣು ಸಾಫ್, ಇದು ಲೂಸ್ ಸಾಯಿಲ್ ಇರ್ತದೆ
ಹೌದು ಹೌದು
ಸರ್. ಮತ್ತೆ ಈಗ ಅದ್ರೊಳಗೂ ಸರ್ ಈಗ ಟೆಸ್ಟ್ ರನ್ ಮಾಡಿದ್ರೆ ನೀರಿದೆ ಅದ್ರೊಳಗಡೆ.
ಆಲ್ರೆಡಿ ಪೈಪಲ್ಲಿ ನೀರಿರೋದ್ರಿಂದ.
ಈಗ ಏನಾದ್ರು ಓಪನ್ ಆಯ್ತು ಅಂದ್ರೆ ಸರ್ ಮತ್ತೆ ಇಡೀ ತೋಟಕ್ಕೆ ತುಂಬಿಕೊಂಡು ತುರ್ತಾಗಿ ಶುರು ಮಾಡಿ ಸರ್.
ಮಾಡಿ ಆಮೇಲೆ ಏನು ಮಾಡಬೇಕು, ನೀವು ಒಂದು ಇನ್ಸ್ಪೆಕ್ಷನ್ ತೊಗೊಂಡು ಮಾಡಿ.
ಸರ್, ಮಾಡ್ತೀವಿ. ಈಗ ಟೆಂಪ್ರರಿ ಮೆಜರ್ಸ್ ಏನಿದೆ ನಾಳೆಯಿಂದ ಇದು ಮಾಡ್ತೀವಿ.
ಸರ್, ಹಾಗೆ ಈ ಯತ್ನಳ್ಳಿಗೆ ಸಂಬಂಧಪಟ್ಟಂಗೆ ರಸ್ತೆಗಳು ಸುಮಾರು ಉಳ್ಕೊಂಡು ಬಿಟ್ಟಿದೆ ಈಗ ಡಾಮರಿಕ ಇದು ಕಾಂಕ್ರೀಟ್ ತಾವೊಂಚೂರು.
ಬನ್ನಿ, ಯಾರು ಕರೆಸಿ ಅಲ್ಲಿ ಹೋದ್ರೆ
ಯಾರು?
ಮೇಲ್ ಬೀಳ್ಬೇಡ
ಇಲ್ಲ ಅಣ್ಣ, ಇಲ್ಲ.
ಈಗಲೂ ಕೂಡ ಬೆಗ್ ಮಾಡಿಕೊಂಡು ವೆಹಿಕಲ್ ತಂದು ಬಂದಿದ್ದೀವಿ ಸರ್. ದಯಮಾಡಿ ತಾವು ಈಗಲೇ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡಿಕೊಡಿ ಅಂತ ತಮ್ಮ ಮನವಿ ಸರ್.
ಈ ಬೇಡಿಕೆಗೆ ನಮ್ದು ಸಹಮತ ಇದೆ ಸರ್.
ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮ್ಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಇದು national highway, first of all national highway 75. ಇದು 4 ಲೇನ್ ರಸ್ತೆ ಆಗಬೇಕಾಗುತ್ತೆ. ನ್ಯಾಷನಲ್ ಹೈವೇಯವರು ಸುಮಾರು 35 ಕಿಲೋಮೀಟ್ರು ರಸ್ತೆ ಮಾಡಿದ್ದಾರೆ. ಇದು ಕ್ರಿಟಿಕಲ್ ಏರಿಯಾ. ಈ ಕ್ರಿಟಿಕಲ್ ಏರಿಯಾ ಸುಮಾರು 10 ಕಿಲೋಮೀಟರ್ ರಸ್ತೆ ಮಾಡಬೇಕು. ರಾಮನ ಎಂಥದ್ದು ಮಾರ್ನಳ್ಳಿ.
ಮಾರ್ನಳ್ಳಿ.
ನೀವೆಲ್ಲ ಸುಮ್ಮನೆ ಇದ್ರೆ ಕೇಳಿಸುತ್ತೆ.
ಕೇಳಿಸ್ತಾ ಇಲ್ವ ನಿನಗೆ? ನಿನಗೆ ಕೇಳಿಸ್ತಾ ಇದೆಯಾ ಇಲ್ವ ಎಳೆಯ? 35 ಕಿಲೋಮೀಟರ್ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ. ಇದು ಸ್ಟೇಟ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ. ನ್ಯಾಷನಲ್ ಇದಿರಬೇಕು. ಯಾಕಂತಂದರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ಲಿದೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನ್ಯಾಷನಲ್ ಹೈವೇ ಅವರು ದುಡ್ಡು ಕಡಿಮೆ ಖರ್ಚು ಮಾಡಲಿಕ್ಕೆ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು. ಹೆಚ್ಚು ಜಮೀನು ಅಕ್ವೈರ್ ಮಾಡ್ಕೊಂಡು ಆ ಕಟಿಂಗ್ ಇದೆಯಲ್ಲ ಅದನ್ನು 90 ಡಿಗ್ರಿಗೆ ಇಡಬಾರ್ದು.
ಹೌದು,
40 45 ಡಿಗ್ರಿಗೆ ಇಟ್ಟರೆ ಹೆಚ್ಚು ಮಣ್ಣು ಲ್ಯಾಂಡ್ ಸ್ಲೈಡ್ ಆಗೋದು ಕಡಿಮೆ ಆಗುತ್ತೆ. ಈಗ ನೀವು ಕಡ್ದಾಗಿ ಇಟ್ಬಿಟ್ರೆ ಲ್ಯಾಂಡ್ ಸ್ಲೈಡ್ ಜಾಸ್ತಿ ಆಗುತ್ತೆ. ಸೊ ಅದು ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ, ಈ ವರ್ಷ ಹಾಸನ ಜಿಲ್ಲೆಯಲ್ಲಿ ಸುಮಾರು 65% ಹೆಚ್ಚು ಮಳೆ ಆಗಿದೆ. 65% ಹೆಚ್ಚು ಮಳೆ ಆಗಿದೆ. ಸಕಲೇಶ್ಪುರದಲ್ಲಿ 100%ಗಿಂತ ಜಾಸ್ತಿ ಆಗಿದೆ ಸಕಲೇಶ್ಪುರ.
ಇಲ್ಲಿ 3200
ಸೊ ಇಲ್ಲೂ ಕೂಡ ಶಿರಾಡಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ. ಹಾಗಾಗಿ ಲ್ಯಾಂಡ್ ಸ್ಲೈಡು ಈ ಸಾರಿ ಜಾಸ್ತಿ ಆಗಿದೆ.
ನಾನು I suggested ಇವ್ರಿಗೆ, ನ್ಯಾಷನಲ್ ಹೈವೇ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ, ನೀವು ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು ಮತ್ತು 90 ಡಿಗ್ರಿಗೆ ಇಡಬಾರ್ದು, 40 ಡಿಗ್ರಿಗೆ, 45 ಡಿಗ್ರಿಗೆ ಆ ಥರ ಇಡಬೇಕು. ಹಿಂಗಿಟ್ಟರೆ ಸ್ಲೈಡ್ ಆಗಲ್ಲ, ಹಿಂಗಿಟ್ಬಿಟ್ರೆ ಸ್ಲೈಡ್ ಆಗಿಬಿಡ್ತದೆ. ಅದನ್ನು ಮಾಡಬೇಕು ಅಂತೇಳಿ ಹೇಳಿದ್ದೀನಿ. ಚೀಫ್ ಸೆಕ್ರೆಟರಿನೂ ಪತ್ರ ಬರೀತಾರೆ, ನಾನು ಪತ್ರ ಬರೀತೀನಿ. ಮತ್ತು ನಾನು ಡೆಲ್ಲಿಗೆ ಹೋದಾಗ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಇವೆಲ್ಲ ವಿವರಣೆಗಳನ್ನು ಕೂಡ ವಿವರಿಸ್ತೀನಿ, ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನಿವತ್ತು ಶಿರಾಡಿ ಘಾಟ್ನಲ್ಲಿ ಲ್ಯಾಂಡ್ ಸ್ಲೈಡ್ ಯಾವ ರೀತಿ ಆಗಿದೆ ಅಂತೇಳಿ ನೋಡೋಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು ಮೈಸೂರಿಂದ ಬಂದೆ. ಸೊ ರಾಜಣ್ಣ, ನಾನು, ಚೀಫ್ ಸೆಕ್ರೆಟ್ರಿ, PWD ಸೆಕ್ರೆಟ್ರಿಗಳು, ಆಮೇಲೆ ನಮ್ಮ Hassan ಜಿಲ್ಲಾ ಮುಖಂಡರುಗಳು ಎಲ್ಲರೂ ಕೂಡ ಇದ್ದಾರೆ.
MP.
ಅದನ್ನು ನೋಡ್ಕೊಂಡು ಕೂಡಲೇ ನಾನು ಪತ್ರ ಬರೀತೀನಿ.
ಹತ್ರ ಬರೆದ್ರೆ ಸಾಕ ಸರ್? ರೆಸ್ಪಾನ್ಸಿಬಿಲಿಟಿ ಯಾರನ್ನ ಫಿಕ್ಸ್ ಮಾಡ್ತೀರಿ ಸರ್?
ನಾನು ಭೇಟಿ ಮಾಡ್ತೀನಿ ರೀ.
ಅದಕ್ಕೆ
ಈಗ ಲಕ್ಕಿಲಿ ಯಾರೂ ಸತ್ತಿಲ್ಲ ಲ್ಯಾಂಡ್ ಸ್ಲೈಡ್ನಲ್ಲಿ, ಟ್ರಾಫಿಕ್ಕಿಗೆ ತೊಂದರೆ ಆಗಿದೆ. ಅದಕ್ಕೆ ಇಲ್ಲಿ ಒಂದು SDRF ತಂಡ ಕೆಲಸ ಮಾಡ್ತಾ ಇದೆ. ಮೋಟಾರಬಲ್ ರಸ್ತೆಯನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೂ ಬೇಕಾದರೆ ಹೆಚ್ಚು ಜನ ಇದನ್ನು ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಜನ ಹಾಕಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಇದು ರೋಡ್ ವರ್ಕ್ ಶುರುವಾಗಿ ಇದು ಈಗಲೇ ಬೇಡ, ಈಗಲೇ ಬೇಡ,
ಆ ವೈಜ್ಞಾನಿಕ ಕಾರ್ಯಪರ ಇದೆ.
ಈಗಲೇ ಬೇಡ.
ವೈಜ್ಞಾನಿಕವಾಗಿ ಅಂತಂದರೆ ಲೂಸ್ ಸಾಯಿಲ್, ಈಗ ಅಲ್ಲಿ ನೋಡಿ ಮೇಲ್ಗಡೆ ಲೂಸ್ ಸಾಯಿಲ್ ಇದೆ. ಆ ಲೂಸ್ ಸಾಯಿಲ್ ಮಳೆ ಬಿದ್ದರೆ
ಇದು ಒಂದೇ ಜಾಗ ಕರೆಕ್ಟಾಗಿ ಸ್ಟೈಲ್ ಇದಾಗ.
ಸ್ಲೈಡ್ ಆಗುತ್ತೆ. ಇಲ್ಲಿ ಲ್ಯಾಂಡ್ ಸ್ಲಿಪ್ಗಳು, ಲ್ಯಾಂಡ್ ಸ್ಲೈಡ್ಗಳು ಭಾಳಷ್ಟು ನಡೀತಾ ಇದ್ದಾವೆ. ಲ್ಯಾಂಡ್ ಸ್ಲಿಪ್ಪು, ಲ್ಯಾಂಡ್ ಸ್ಲೈಡು ಭಾಳಷ್ಟು ಆಗ್ತದೆ. ಸೊ ಇವೆಲ್ಲನೂ ಕೂಡ ಏನೇನು ತೊಡಕುಗಳಿದ್ದಾವೆ, ಯಾಕೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಸಾರ್ವಜನಿಕರು ಮತ್ತು ಸ್ಥಳೀಯರ ಅಭಿಪ್ರಾಯನೂ ಕೂಡ ಕೇಂದ್ರಕ್ಕೆ ತಿಳಿಸ್ತಕ್ಕಂಥದ್ದು. ನಾನು ಕೂಡ ಡೆಲ್ಲಿಗೆ ಹೋದಾಗ ಗಡ್ಕರಿ ಅವ್ರನ್ನ ಸ್ವತಃ ಭೇಟಿ ಮಾಡಿ ಇವೆಲ್ಲ ವಿವರಗಳನ್ನು ಕೂಡ ಕೊಡ್ತೀನಿ.
ಸರ್, ಎತ್ತಿನ ಹೊಳೆ ಕಾಮಗಾರಿ ಆಗಿದ್ದಿಲ್ಲ ಸರ್, ಅಲ್ಲೂ ಇದೇ ತರ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್. ಎತ್ತಿನ ಹೊಳೆ ಕಾಮಗಾರಿ ನಡೀತಿಲ್ಲ ಸರ್.
ನಾನು ನೋಡಿಲ್ಲ ಅಲ್ಲಿ ಎತ್ತಿನೊಳೆ, ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ.
ಸರ್, ಈಗ ಆಲ್ಟರ್ನೇಟ್ ಆಗಿ
ಟೆಕ್ನಾಲಜಿ ಇಷ್ಟೊಂದು ಇಂಪ್ರೂವ್ಮೆಂಟ್ ಆದ್ರೂ
ಎಲ್ಲಿ 100 ಮನೆ, 100 ಹೌಸಸ್. ನಾನು ಇವತ್ತು ಕೇರಳದ ಮುಖ್ಯಮಂತ್ರಿಗೆ ಜೊತೆ ಮಾತಾಡಿದೆ. ಅಲ್ಲಿ ಮನೆಗಳು ಏನು ಕೊಚ್ಚೋಗ್ಬಿಟ್ಟಿದ್ದಾವೆ ಮತ್ತು ಜೀವಹಾನಿಯಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರಕ್ಕೆ ಸಹಾಯ ಮಾಡಬೇಕು, ಕೇರಳ ಅಲ್ಲಿ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ 100 ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ, ಸುಮಾರು 10 ಕೋಟಿ ರೂಪಾಯಿನಲ್ಲಿ.
ಸರ್, ಇವಾಗ 2017ರಿಂದ ಇದೊಂದು ರಸ್ತೆ ಮಾಡ್ಲಿಕ್ಕಾಗಿಲ್ಲ.
ಯಾರು?
ವಯನಾಡು
ಹಾಂ, ಏನು ಕರ್ನಾಟಕದಿಂದ ಸತ್ತಿದ್ದಾರೆ, ಭಾಳ ಜನ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗು ಪತ್ತೆ ಆದಮೇಲೆ ಗೊತ್ತಾಗೋದು ಎಷ್ಟು ಜನ ಸತ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಸರ್, ಈಗ ಸಕಲೇಶ್ಪುರ ಬಂದಿದ್ದೀರಿ ಸರ್.
ಸರಿ ಸರ್, ಸರಿ.
ಸಕಲೇಶ್ಪುರದ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇವರೇ ಸರ್, ಸಕಲೇಶ್ಪುರಕ್ಕೆ ಬಂದಿದ್ದೀರಿ ನೀವು.
ಇವತ್ತು ಬಿಜೆಪಿ ಜೆಡಿಎಸ್ ನವರು ಪಾದಯಾತ್ರೆ ಶುರು ಮಾಡಿದ್ರು ಸರ್. ಇವತ್ತಿಂದ ಪಾದಯಾತ್ರೆ ಶುರು ಮಾಡಿ
ಇದು ಶಿರಾಡಿ ಘಟ್ಟಕ್ಕೆ ಸಂಬಂಧಪಟ್ಟದ್ದ?
ಸಕಲೇಶ್ಪುರ ಸಮಸ್ಯೆಗಳ ಬಗ್ಗೆ ದಯವಿಟ್ಟು ಒಂದ್ ನಿಮಿಷ
ಆಗ್ಲಿ ಸರ್, ಅಲ್ಲ
ಹಾಂ,
ಪಾದಯಾತ್ರೆಗೂ ಶಿರಾಡಿ ಘಾಟ್ಗೆ ಏನಪ್ಪ ಸಂಬಂಧ?
ಆಗ್ಲಿ ಸರ್. ಜೊತೆಗೆ ಅದು ಮುಂದುವರೆದು ಏನ್ ಹೇಳಿದಾರೆ ಗೊತ್ತಾ ಸರ್?
2017ರಿಂದ
ಇದು ಯಾವುದೇ ಈ ಪ್ರತಿಭಟನೆ ಏನು ಪಾದಯಾತ್ರೆ ಇದೆ, ಯಾವುದೇ ವ್ಯಕ್ತಿಗತ ಅಲ್ಲ, ಸರ್ಕಾರದ ಭಷ್ಟಾಚಾರದ ವಿರುದ್ಧ ಅಂತ ಹೇಳ್ತಾರೆ ಸರ್ ಬಿಜೆಪಿ ರಾಜ್ಯಾಧ್ಯಕ್ಷರು. ಏನ್ ಹೇಳ್ತೀರಿ ಸರ್?
ಭಷ್ಟಾಚಾರದ ಪಿತಾಮಹರು ಯಾರು ಇದ್ರೆ ಈ ದೇಶದಲ್ಲಿ ಬಿಜೆಪಿಯವರು. ಭ್ರಷ್ಟಾಚಾರ ಮಾಡೋದ್ರಲ್ಲಿ 100% ಭ್ರಷ್ಟಾಚಾರ ಮಾಡೋರು, 40% ಭ್ರಷ್ಟಾಚಾರ ಯಾರು ಹೇಳಿದ್ದು ಅದನ್ನು? ಮಿಸ್ಟರ್ ಕೆಂಪಣ್ಣ.
ಭ್ರಷ್ಟಾಚಾರ ಹೇಳ್ಕೊಂಡು
ಯಾರಾಗಿದ್ದಾರೆ, ಏನಾಗಿದ್ದಾರೆ ಅವರು? ಹಾಂ, ಕಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷ.
ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ಮನವಿ, ನೀವು ಸಕಲೇಶ್ಪುರಕ್ಕೆ ಬಂದಿದ್ದೀರಿ ಇವತ್ತು. ಸಕಲೇಶ್ಪುರಕ್ಕೆ ಇಲ್ಲಿ ದಯವಿಟ್ಟು ಫಸ್ಟ್ ಇಲ್ಲಿ ಅಲ್ಲ ಇಲ್ಲಿ ಅಲ್ಲ ಇಲ್ಲಿ ಒಂದು ನಿಮಿಷ
ಮಾತಾಡ್ತಾರೆ ತಡೀರಿ ಪರಮೇಶ್. ಮುಂದುವರೆದು ಕೇಳಿ ತಡೀರಿ. ಒಬ್ಬೊಬ್ಬರು ಮಾತಾಡಿ, ಒಬ್ಬೊಬ್ಬರು ಕೇಳಿ.
ಸರ್, 2017ರಿಂದ ಈ ಕಾಮಗಾರಿ ಆಗ್ತಾ ಇದೆ. ಮಾನ್ಯ
15 ದಿನದಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದಾಗ ಭೇಟಿ ಮಾಡಿದ್ದೆ ಗಡ್ಕರಿ ಅವರಿಗೆ. ಅವರು ಪ್ರೆಸೆಂಟೇಷನ್ ಎಲ್ಲ ತೋರಿಸಿದ್ರು. ಆಗ ಇನ್ನೂ ಮಳೆ ಇಷ್ಟೊಂದು ಬಂದಿರಲಿಲ್ಲ. ಬಟ್ ತ್ವರಿತವಾಗಿ ಮಾಡಿ ಮುಗಿಸ್ರಿ ಅಂತ ಹೇಳಿದೆ ನಾನು. ಇದನ್ನು ಶಿರಾಡಿ ಘಾಟ್
35,000 ವೆಹಿಕಲ್ಸ್ ಪ್ರತಿದಿನ ರನ್ ಆಗ್ತವೆ. ಇದೊಂದು ವಾಣಿಜ್ಯ ವಹಿವಾಟುಗಳ ಒಂದು ಒಂದು ರಾಜ್ಯದ ಜೀವನಾಡಿ ಇದು ಸಂಪರ್ಕ ರಸ್ತೆ.
ಎಲ್ಲ ಎಲ್ಲ ನಿಜ, ನೀವು ಹೇಳೋದೆಲ್ಲ ಕರೆಕ್ಟು, ನೀವು ಹೇಳೋದೆಲ್ಲ ಕರೆಕ್ಟು. ಈಗ ಇದರಿಂದ ಭಾಳಷ್ಟು ಆರ್ಥಿಕವಾಗಿ ನಷ್ಟ ಆಗ್ತದೆ.
ಸರ್ ಕಂಟಿನ್ಯೂ ಮಾಡಿ ಸರ್.
ಪ್ರಯಾಣಿಕರಿಗೆ ಸಮಸ್ಯೆ ಆಗ್ತಾ ಇದೆ.
ಇದ್ರದ್ದು ಕುಮಾರಸ್ವಾಮಿ ಹೇಳಿದ್ದಾರೆ, ಅಲ್ಪಾಯುಷಿ ಸರ್ಕಾರ, ಇನ್ನು 10 ತಿಂಗಳು ಸರ್ಕಾರ ನಡೆಸಲಿ ನೋಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಪಾದಯಾತ್ರೆ ಸರ್.
ಯಾರು?
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಎಷ್ಟು ದಿನ ಮುಖ್ಯಮಂತ್ರಿ ಮಂತ್ರಿಯಾಗಿರ್ತಾರೆ ಕೇಂದ್ರದಲ್ಲಿ ಅನ್ನೋದು ಲೆಕ್ಕ. ನಾವಿರ್ಲಪ್ಪ, ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, 136 ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟಿದ್ರು ಅವರು? 28 ಇದ್ರು. ಎಷ್ಟು ಬಂದರು?
17.
19ಕ್ಕೆ ಬಂದ್ಬಿಟ್ರಲ್ವಾ? ಅವ್ರಿಗೆ ಏನಾದ್ರು ಕುಮಾರಸ್ವಾಮಿಗೆ ಇದು ಜ್ಞಾಪಕ ಇದೆಯಂತ? ಹಾಂ,
ಕಂಟಿನ್ಯೂ ಮಾಡಿ
ಇಲ್ಲಿ ಹಾಸನದಲ್ಲಿ ಗೆದ್ದಿರೋರು ಯಾರು ಈಗ ಪಾರ್ಲಿಮೆಂಟ್? ಎಷ್ಟು ವರ್ಷದಿಂದ ಆಧಿಪತ್ಯ ಮಾಡ್ಕೊಂಡಿದ್ರು.
sir. Sir sir sir
ಈಗ ಕುಮಾರಸ್ವಾಮಿ
ಓಕೆ,
sir ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಸರ್. ಅದು ಆ ಇದ್ರದ್ದು ಭ್ರಷ್ಟಾಚಾರದ್ದು ಅಂತ ಹೇಳಿದಾಗ ಪಾದಯಾತ್ರೆದು ಅರ್ಧಕ್ಕೆ ನಿಲ್ಸಿದ್ರಿ. ಹೇಳಿ ಸರ್, ಭಷ್ಟಾಚಾರ ಪಿತಾಮಹ ಯಾರು ಅಂತ ಹೇಳಕ್ ಶುರುವಾದ್ರೆ ಮತ್ತೆ ಬಿಜೆಪಿ ಅವ್ರು
ಅದೊಂದು ವೆಹಿಕಲ್ಲು ಕೊಡ್ತೀನಿ ಅಂತ ಹೇಳ್ಬಿಡಿ ಸರ್.
ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯೇ ಇಲ್ಲ ಅವ್ರಿಗೆ. ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನಿಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದ್ದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ಚನ್ನಪಟ್ಟಣದಲ್ಲಿ, ನಾಳಿದ್ದು ಮಂಡ್ಯದಲ್ಲಿ, ಆಮೇಲೆ ಇದರಲ್ಲಿ
ಮದ್ದೂರು, ಮಂಡ್ಯ, ಮದ್ದೂರು, ಮದ್ದೂರು,
ಯಾವುದಾದ್ರು
ಮಂಡ್ಯ ಆದ ಮೇಲೆ ಶ್ರೀರಂಗಪಟ್ಟಣ, ಅದಕ್ಕೆ ಮುಂಚೆ ಮದ್ದೂರು,
ಮಂಡ್ಯಕ್ಕಿಂತ ಮುಂಚಿತವಾಗಿ ಸಿಗೋದು
ಮದ್ದೂರು ಮದ್ದೂರು.
ಮದ್ದೂರು,
ಮದ್ದೂರಿನಲ್ಲಿ, ಆಮೇಲೆ ಮಂಡ್ಯದಲ್ಲಿ, ಆಮೇಲೆ ಶ್ರೀರಂಗಪಟ್ಟಣದಲ್ಲಿ,
ಆಮೇಲೆ
ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು.
ಮೈಸೂರಿನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯನ್ನು 9ನೇ ತಾರೀಕು ಮಾಡ್ತೀವಿ. ಅವರ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ವೆಹಿಕಲ್ದು ಒಂದು ಹೇಳ್ಬಿಡಿ ಸರ್.
ಯಾರು ಆ ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಲ್ಲ, ಏನು ಮಾಡಬೇಕು ಅವರು?
ಪೋಸ್ಕೋ ಸರ್,
ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡು ಇದರ ಚಾರ್ಜ್ ಶೀಟ್ ಆಗಿದೆ ಕಣೆ, ಗೊತ್ತಾ ನಿಂಗೆ ಅದು? ಮತ್ತೆ ರಾಜೀನಾಮೆ ಏನಕ್ಕೆ ಹೋಗಿ ಕೇಳಲ್ಲ ನೀನು?
ಅವ್ರಿಗೆ ನೈತಿಕತೆ ಏನಿದೆ?
ಅವ್ರಿಗೆ ರಾಜಕೀಯದಲ್ಲಿ ಇರ್ಲಿಕ್ಕೇನೆ ನಾಲಾಯಕ ಅವರು.
ವೆಹಿಕಲ್ದು ಒಂದು ಹೇಳ್ಬಿಡಿ. ವೆಹಿಕಲ್ ಕೇಳಿದ್ರಲ್ಲ, ಒಂದು ಹೇಳ್ಕೊಡಿ.
ಮೂಡ ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ,
ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು. ಕುಮಾರಸ್ವಾಮಿಯವರು, ಬಿಜೆಪಿಯವರು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಇನ್ಫಾರ್ಮೇಶನ್ ಆಫೀಸ್ಗೆ ಒಂದು ವೆಹಿಕಲ್ ಕೊಡಿಸ್ತೀನಿ ಅಂತ ಹೇಳ್ಬಿಡಿ. ಇನ್ಫಾರ್ಮೇಶನ್ ಆಫೀಸ್ಗೆ, ಸರ್ಕಾರಿ ಆಫೀಸ್ಗೆ,
ಆಮೇಲೆ ಇನ್ಫಾರ್ಮೇಶನ್ನು ಒಂದು
ಏ ತಾಳಪ್ಪ ಇರಯ್ಯ
ತಾಳಯ ಪಾದಯಾತ್ರೆ ಇರಲಿ, ಇನ್ಫಾರ್ಮೇಶನ್ ಈಗ ವೆಹಿಕಲ್ ಬೇಕು ಅಂತ ಹೇಳಿದ್ದಾರೆ. ನಮ್ಮ ರಾಜಣ್ಣನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಮಾಡ್ಕೋಣ.
ಮಾಡ್ಕೊಡ್ತಾರೆ. ಆಯ್ತಾರಪ್ಪ, ಬರ.
ಆಯ್ತು, thank you.
ಸಕಲೇಶ್ಪುರಕ್ಕೆ ಬಂದಿದ್ದೀರಿ.